ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಇನ್ನೂ ಯಾರಾದರೂ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಕ್ಕೊಂದು ಲೈಕ್ ಮಾಡಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ ಗೈಸ್. ಅಂದಂಗೆ ಇವತ್ತಿನ ನಮ್ಮ ವರ್ಕ್ ಲೊಕೇಶನು devangonthi ಹತ್ರ. ನಾವು ಅಲ್ಲಿಗೆ ಹೋಗಿದ ತಕ್ಷಣ ನಮ್ಮ ಭಟ್ರು ಟಿಫನ್ ರೆಡಿ ಆಗೈತೆ, ಟಿಫನ್ನ ತಿನ್ಕೊಳ್ರಿ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸು ಮಾಡಿರುವಂತಹ ಟಿಫನ್ನ ತಿನ್ಕೊಂಡ್ರಿ. ಅಂದಂಗೆ ಇವತ್ತು ಹೋಗಿರೋ ಫಂಕ್ಷನ್ ಏನಪ್ಪ ಅಂದರೆ ದೇವರುಗಳ ಉತ್ಸವ ಕಾರ್ಯಕ್ರಮಕ್ಕೆ ಇವತ್ತು ನಾವು ಅಡುಗೆಗಳನ್ನ ಪ್ರಿಪೇರ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು ಗೈಸ್. ಅಂದಂಗೆ ಇವತ್ತು ನಾವು ಸಾವಿರ ಜನಕ್ಕಾಗೋಷ್ಟು ಅಡುಗೆಗಳನ್ನ ಪ್ರಿಪೇರ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು ಗೈಸ್. ಇವತ್ತಿನ ಕ್ಯಾಟ್ರಿಂಗ್ ಸರ್ವಿಸ್ ಮಾಡಿದ್ದು ಕುಮಾರ್ ಕ್ಯಾಟ್ರಿಂಗ್ ಸರ್ವಿಸ್ ಅವರು. ಇವರು ಬೆಳ್ಳಾವಿ. ಇವರು ಇಂಡೋರು ಮತ್ತು ಔಟ್ಡೋರ್ ಸರ್ವಿಸ್ನೂ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು ಗೈಸ್. ಇನ್ನು ಇವತ್ತಿನ ಹೆಡ್ ಕುಕ್ಕು ಇವರೇ. ಇವ್ರ ಹೆಸರು ಚೆನ್ನಬಸವ ಒಡೆಯರ್ ಅಂತ. ಇವರೂರು ಬೆಳ್ಳಾವಿ. ಇವರು ಎಲ್ಲ ರೀತಿಯ ಸಸ್ಯಾಹಾರಿ ಊಟಗಳನ್ನು ಸಹ ಪ್ರಿಪೇರ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು ಗೈಸ್. ಇವತ್ತು ನಾವು ಏಳರಿಂದ ಎಂಟು ಐಟಮ್ಗಳನ್ನು ಸಹ ಪ್ರಿಪೇರ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಗೈಸ್. ಯಾವಪ್ಪ ಐಟಮ್ಗಳನ್ನ ಇವತ್ತು ನಾವು ಪ್ರಿಪೇರ್ ಮಾಡಿದ್ದೀವಿ ಅಂದರೆ ರವೆ ಖೀರು, ಬೂಂದಿ, ಉಪ್ಪು, ಕೋಸಂಬರಿ ಪಲ್ಯ, ಚಿಪ್ಸು, ಮುದ್ದೆ, ಮುದ್ದೆಗೆ ಕಾಂಬಿನೇಷನ್ ಆಗಿ ಕಾಳು ಸಾಂಬಾರು, ಪಕೋಡ, ವೈಟ್ ರೈಸು, ರಸಮ್, ಇಷ್ಟು ಐಟಮ್ಗಳನ್ನ ನಾವು ಇವತ್ತು ಪ್ರಿಪೇರ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಗೈಸ್.